ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಶಕ್ತಿ ಯೋಜನೆ ಜಾರಿಗೆ ಬಂದ ಬಳಿಕ ಸಾರಿಗೆ ಸಂಸ್ಥೆಗಳಲ್ಲಿ ಪ್ರಯಾಣಿಕರ ಸಂಖ್ಯೆ ದುಪ್ಪಟ್ಟಾಗಿದೆ. ಸಂಸ್ಥೆಗೆ ಖುಷಿ ತಂದಿದೆ. ಆದರೆ ದಿನ ಕಳೆದಂತೆ ಬಸ್ಗಳ ನಿರ್ವಹಣೆ ಇಲ್ಲದೆ ದಾರಿ ಮಧ್ಯೆ ಕೆಟ್ಟು ನಿಲ್ಲುವ ಬಸ್ಗಳ ಸಂಖ್ಯೆ ಹೆಚ್ಚುತ್ತಿರುವುದು ಪ್ರಯಾಣಿಕರಿಗೆ ಹಾಗೂ ಸಿಬ್ಬಂದಿ ಕಷ್ಟಕ್ಕೆ ತಂದಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಹೆಗ್ಗೆರೆ ಗ್ರಾಮದ ಗೇಟಿನ ಸಮೀಪ ಇರುವ ನಳಪಾಕ ಹೋಟೆಲ್ ಸಮೀಪ ಸಾರಿಗೆ ಬಸ್ ಶುಕ್ರವಾರ ಬೆಳಗಿನ ಜಾವದ 5 ಗಂಟೆ ಸುಮಾರಿನಲ್ಲಿ ಟೈರ್ ಪಂಚರ್ ಆದ ಕಾರಣ ಕೊರೆವ ಚಳಿಯಲ್ಲಿ ಬೆಂಗಳೂರು, ತುಮಕೂರು, ಶಿರಾ ಕಡೆ ತೆರಳುವ ಸಾರಿಗೆ ಬಸ್ನಲ್ಲಿ ಇದ್ದ 50ಕ್ಕೂ ಹೆಚ್ಚು ಪ್ರಯಾಣಿಕರು ಪರದಾಡುವಂತಾಗಿದೆ. 5 ಗಂಟೆ ಸಮಯದಿಂದ ಕೆಲವು ಪ್ರಯಾಣಿಕರು ರಸ್ತೆಯ ಮಧ್ಯೆ ಬಂದು ಬೇರೆ ಸಾರಿಗೆ ಬಸ್ಗಳಿಗೆ ಕೈ ಅಂದ್ರೂ ಯಾವುದೇ ಬಸ್ ನಿಲ್ಲಿಸದೆ ಹಾಗೆ ತೆರಳಿದ್ದು, ಕತ್ತಲು ಸಮಯದಲ್ಲಿ ಈ ರೀತಿಯಾದರೆ ಪ್ರಯಾಣಿಕರು ಹೇಗೆ ತೆರಳಬೇಕು ಎಂದು ಕಂಡಕ್ಟರ್ ಬಳಿ ಕೇಳಿದರೆ ಡಿಪೋದಿಂದ ಬೇರೆ ಸಾರಿಗೆ ಬಸ್ಸು ಬರಬೇಕು ಎಂದು ಹೇಳಿದರು. ಸಹ 6:40 ಸಮಯ ಆದರೂ ಯಾವುದೇ ಬಸ್ ಬಂದಿಲ್ಲ ಎಂದು ಪ್ರಯಾಣಿಕ ನಾಗರಾಜ್ ಸಾರಿಗೆ ಬಸ್ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ.
ಇವೆಲ್ಲ ಕೇಳ್ಬೇಕನ್ರಿ. ಹೆಣ್ಮಕ್ಳು ನಮಗೆ ಚಾರ್ಜ್ ಹಾಕಿದಾರೆ. ನಾವೇನು ಹೇಳಿದ್ವು ಸಿದ್ದರಾಮಯ್ಯನ ಮಾಡಪ್ಪ ಅಂತ ಹೇಳಿ.
66, ಹಿರಿಯರಿಗೆ 66 ರೂಪಾಯಿ ತಗೊಂತಾರೆ.
ಮೊದಲು 220 ರೂಪಾಯಿ ಬೆಂಗಳೂರು ಚಾರ್ಜ್, ಈಗ 280 ರೂಪಾಯಿ ಆಗಿದೆ ಚಾರ್ಜ್. ಹಾಂ, ಹೌದಾ? ಮತ್ತೆ ಹಂಗೆ ಆಗಿ ನೋಡಿ, ಈಗ ಬಸ್ಗಳೆಲ್ಲ ಸೆಂಟ್ರಿಂಗ್ ಕೆಟ್ಟು ನಿಂತ್ಕೊಂಡ್ರೆ ಈಗ ಯಾರು ಹಾಸ್ಪಿಟ್ಲಿಗೆ ಹೋಗೋರಿದ್ರಪ್ಪ, ಇಲ್ಲ ಎಮರ್ಜೆನ್ಸಿ ಏನ ಅವ್ರು ಇರ್ತಪ್ಪ ಬೆಂಗಳೂರಿಗೆ ಕೆಲಸ ಮಾತಾಡ್ರಲ್ಲ, ಹಿಂಗೆ ಬಂದಾರೆ ಅವರೆಲ್ಲ ಲೈಫ್.
ಗಿಡ್ಡ ಹೊಡ್ಕೊಂಡು ಹೋಗ್ಬಿಡ್ತಾನೆ, ಗಿಡ್ಡ ಹೊಡ್ಕೊಂಡು ಹೋಗ್ಬಿಡ್ತಾನೆ.
ಏನಾದರೂ ಹೇಳ್ತೀರಾ?
ಏನು ಬೇಡ. ನಿಮ್ಗೆ ಹೆಂಗೆ ಗೊತ್ತಾಯ್ತು ಇಷ್ಟು ಬೇಗ ಅಂತ?
ಯಾವ ಥರ ಇದು ಮಾಡ್ತೀರಂತ?
ಬಿಡ್ರಿ, ಅವ್ರೇನು ಬೇಕಂತ ಮಾಡ್ತಾರ?
ವಾಹನ ಇದು ಯಾವಾಗ ಬೇಕಾದ್ರೆ ಏನು ಬೇಕಾದ್ರೆ ಆಗ್ತಿರ್ತಾವೆ.
ಮನ್ಸಲ್ಲೇ ಗ್ಯಾರಂಟಿ ಇಲ್ಲ.
ನಾವೇನು ಹೇಳಲ್ಲ.
ಹೇಳಿ ಸರ್.
ಅರ್ಜೆಂಟ್ ಬೆಂಗಳೂರು ಹೋಗ್ಬೇಕಾಗಿತ್ತು.
ಇರ ಎಲ್ಲ ಹೊಡಿತಾನೆ ಇಲ್ಲಿ ನಿಂತ್ಕೊಂಡು.
ಹೀಗೆ ಈ ಥರ ಸಾಣಿಕೆರೆ ಈ ಕಡೆ ಹಿಂಗೆ ಫ್ರಂಟ್ ಟೈರ್ ಪಂಚರ್ ಆಗಿ ಇದಾಗಿದೆ.
ಹ್ಞೂ ಸರ್.
ನಾವು ಕೇಳಿದ್ರೆ ಈಗ ಡಿಪೋಯಿಂದ ಬರ್ಬೇಕು, ಅವರು ಡಿಪೋಯಿಂದ ಬಂದೆಲ್ಲ ಇದು ಮಾಡ್ಬೇಕು ಅಂತ ಹೇಳ್ತಿದ್ದಾರೆ.
ಹಾಂ. ಹಾಂ ಹಾಂ.
ಏನೋ ಅಲ್ಲೇ ಮತ್ತೆ ನಮಗೆ ಭಾಳ ಈಗ ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತಲ್ಲಿ.
ಹ್ಞೂ ಹ್ಞೂ.
ಈಗ ಡಿಪೋಯಿಂದ ಬಂದು ಮಾಡೋವರೆಗೆ ಒಂದು 1.5 ಅವರ್ ಆಗುತ್ತೆ ಅದೀಗ.
ಅದೇ ಅದೇ.
ಈಗ ಮತ್ತು ಬೇರೆ ಬಸ್ ಬರೋವರೆಗೂ ವೆಯ್ಟ್ ಮಾಡಿ ನಾವೀಗ ಇದು ಮಾಡ್ಬೇಕಾ? ಅವ್ರನ್ನ ಕೇಳಿದರೆ ಬೇರೆ ಬಸ್ಸಿಗೆ ಫೋನ್ ಮಾಡಿದ್ರೆ ಬರುತ್ತೆ ಅಂತ ಹೇಳ್ತಾರೆ.
ಹಾಂ.
ಅಲ್ಲಿವರೆಗೂ ವೆಯ್ಟ್ ಮಾಡ್ಬೇಕು.
ಹೌದು ಸರ್.
ಅವು ಸರ್, ಎಲ್ಲ ಕೆಪಾಸಿಟಿ ಫುಲ್ ಆಗಿದೆ.
ಪ್ರಯಾಣಿಕರು ಎಷ್ಟು ಜನ ಇದ್ದಾರೆ ಸರ್? ಬಸ್ ಫುಲ್ ಆಗಿದೆ.
ಹಾಂ, 50ರ ಮೇಲಿದೆ.
ಒಂದು 50ರ ಮೇಲಿದ್ದಾರೆ.
ಹಾಂ,
ಈಗೆಲ್ಲ ಬೆಂಗಳೂರು ಅವ್ರಿಗೆ ಭಾಳ ತೊಂದರೆ ಆಗಿದೆ.
ಎಲ್ಲ ಟೂ ಚಳ್ಳಕೆರೆ ಹತ್ರ ಬೆಂಗಳೂರು ಗಾಡಿ ಇದು, ಎಲ್ಲ ಬೆಂಗಳೂರು ಗಾಡಿನೇ ಇದು.
ಹಾಂ ಹಾಂ.
ಹ್ಞೂ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ನಾಗರಾಜ್ ಅಂತೇಳಿ.